ಬೆಂಗಳೂರಿನ ವೈಟ್ ಫೀಲ್ಡ್ನ ಬಳಿ ಬಸ್ ಪ್ರಯಾಣಿಕನೊಬ್ಬ ವೋಲ್ವೋ ಬಸ್ ಕಂಡಕ್ಟರ್ಗೆ ಚಾಕುವಿನಿಂದ ಇರಿದಿದ್ದಾನೆ. ಸ್ವಲ್ಪ ಮುಂದೆ ಹೋಗಪ್ಪ ಎಂದಿದ್ದಕ್ಕೆ ಚಾಕುವಿನಿಂದ ಇರಿದೇ ಬಿಟ್ಟಿದ್ದಾನೆ. ಘಟನೆ ನಡೀತಾ ಇದ್ದಂತೆ ಗಾಬರಿಗೊಂಡಂತಹ ಬಸ್ ಪ್ರಯಾಣಿಕರು ಬಸ್ನಿಂದ ಹೊರ ಓಡಿದ್ದಾರೆ. ಪೊಲೀಸರು ಸದ್ಯ ಆತನನ್ನ ಬಂಧಿಸಿದ್ದು ಜಾರ್ಖಂಡ್ ಮೂಲದ ಹರ್ಷ ಎಂದು ತಿಳಿಸಿದ್ದಾರೆ. 45 ವರ್ಷದ ಯೋಗೇಶ್ಗೆ ಚಾಕು ಇರಿತದಿಂದ ಗಾಯವಾಗಿದ್ದು ಹತ್ತಿರದ ಆಸ್ಪತ್ರೆಗೆ ಸೇರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಫುಲ್ ವೈರಲ್ ಆಗಿದ್ದು, ಅನ್ಯ ರಾಜ್ಯದವರನ್ನ ಬೆಂಗಳೂರಿನಿಂದ ಒದ್ದು ಓಡಿಸಬೇಕು ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹೋರಾಟ ನಡೆಸುತ್ತಿದ್ದಾರೆ.
ಫ್ರೆಂಡ್ಸ್, B.M.T.C conductor ಮೇಲೆ ಪ್ಯಾಸೆಂಜರ್ ಮಾಡಿದ್ದಾನೆ. ಹೇಗೆ ಅಂದರೆ.
ಅವರವರ ಕಾಯಕವನ್ನ ಅವರವರು ಮುಂದುವರಿಸೋದು ಮಾಡೋದು ಕೂಡ ಇಂದಿನ ಕಾಲದಲ್ಲಿ ಕಷ್ಟ ಆಗಿದೆ. ಕೂತ್ಕೊಳ್ಳಿ ಅಂದ್ರೂ ಕಷ್ಟ, ನಿಂತ್ಕೊಳ್ಳಿ ಅಂದ್ರೂ ಕಷ್ಟ. ಹಾಗೆ ಬಸ್ ಕಂಡಕ್ಟರ್ನ ಕೆಲಸವೇ ಇಷ್ಟು. ಮುಂದೆ ಹೋಗಿ ಹಿಂದೆ ಬನ್ನಿ, ಸೀಟ್ ಇದೆ ಕೂತ್ಕೊಳ್ಳಿ ಅಂತ ಹೇಳೋದು ಸರ್ವೇ ಸಾಮಾನ್ಯ. ಇದೇ ರೀತಿ ಸ್ವಲ್ಪ ಮುಂದೆ ಹೋಗಪ್ಪ ಅಂತ ಹೇಳಿದಕ್ಕೆ ಚಾಕುವಿನಿಂದ ಬಸ್ನಲ್ಲಿ ಪ್ರಯಾಣಿಸ್ತಿದ್ದಂತಹ ಒಬ್ಬ ಪ್ರಯಾಣಿಕ ಚಾಕುವಿನಿಂದಲೇ ಬಸ್ ಕಂಡಕ್ಟರಿಗೆ ಇರಿದಿದ್ದಾನೆ. ಬೆಂಗಳೂರಿನ ವೈಟ್ ಫೀಲ್ಡ್ನ ಬಳಿ ಬಸ್ ಪ್ರಯಾಣಿಕನೊಬ್ಬ ವೋಲ್ವೋ ಬಸ್ ಕಂಡಕ್ಟರ್ಗೆ ಚಾಕುವಿನಿಂದ ಎರೆದಿದ್ದಾನೆ. ಕಂಡಕ್ಟರ್ ಸ್ವಲ್ಪ ಮುಂದೆ ಹೋಗಪ್ಪ ಅಂತ ಹೇಳಿ ಆ ಒಂದು ಪ್ರಯಾಣಿಕನಿಗೆ ಹೇಳಿದ್ದಾನೆ. ಸಿಟ್ಟಿಗೆದ್ದಂತಹ ಪ್ರಯಾಣಿಕ ಚಾಕುವಿನಿಂದ ಬಸ್ ಕಂಡಕ್ಟರ್ಗೆ ಇರಿದಿದ್ದಾನೆ. ಘಟನೆ ನಡೀತಾ ಇದ್ದಂತಹ ಬಸ್ನಲ್ಲಿದ್ದಂತಹ ಪ್ರಯಾಣಿಕರು ಸಹ ಬಸ್ನಿಂದ ಹೊರ ಓಡಿ ಬಂದಿದ್ದಾರೆ. ಸದ್ಯ ಪೊಲೀಸರು ಚಾಕುವಿನಿಂದ ಇರಿದಂತಹ ವ್ಯಕ್ತಿಯನ್ನ ಜಾರ್ಖಂಡ್ ಮೂಲದ ಹರ್ಷ ಎಂದು ಪತ್ತೆ ಹಚ್ಚಿದ್ದಾರೆ. 45 ವರ್ಷದ ಯೋಗೀಶ್ ಈ ಬಸ್ ಕಂಡಕ್ಟರ್ಗೆ ಚಾಕು ಇರಿತದಿಂದ ಗಾಯವಾಗಿದ್ದು ಹತ್ತಿರದ ಆಸ್ಪತ್ರೆಗೆ ಕಂಡಕ್ಟರ್ ಅನ್ನ ಸೇರಿಸಲಾಗಿದೆ, ದವಾಖಾನೆಗೆ ರವಾನಿಸಲಾಗಿದೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಅನ್ಯ ರಾಜ್ಯದವರು ಕರ್ನಾಟಕಕ್ಕೆ ಬಂದು ಬೆಂಗಳೂರಿಗೆ ಬಂದು ಹಾರಾಡ್ತಾ ಇದ್ದಾರೆ. ಅವರನ್ನ ಒದ್ದು ಓಡಿಸ್ಬೇಕು ಅಂತ ಹೇಳಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಹೋರಾಟವನ್ನ ನಡೆಸ್ತಿದ್ದಾರೆ.